ನ್ಯೂ ಹಾಲೆಂಡ್ ಅವರು ಹೊಸದಾಗಿ ಲಾಂಚ್ ಮಾಡಿರುವಂತ ಟ್ರ್ಯಾಕ್ಟರ್ ಇದು. ಈ ಟ್ರ್ಯಾಕ್ಟರ್ ಒಳಗ ನಿಮ್ಗೆ ಸೈಲೆನ್ಸರ್ ಯೂನಿಕ್ ಡಿಸೈನಿಂಗ್ ಕಾಣಿಸ್ತಾ. ಇದಕ್ಕೆ ಜಾಳಿಗೆ ಕೊಟ್ಟರು, ಸೈಲೆನ್ಸರ್ ಮಗ್ಗಲ್ ಕೊಟ್ಟರು. ಹಳೆ ಟ್ರ್ಯಾಕ್ಟರ್ ಈ ಸೇಮ್ ಇದ್ದಿದ್ದಿಲ್ಲ, ಹಳೆ ಟ್ರ್ಯಾಕ್ಟರ್ ಸೆಂಟರ್ ಇತ್ತು. ಸೊ ಇದಕ್ಕೆ ಸೈಡಿಗೆ. ಈ ನ್ಯೂ ವರ್ಷನ್ ಒಳಗ ಇಂಡಿಕೇಟರ್ ಡಿಸೈನಿಂಗ್ ಸುದ್ನೆ ಚೇಂಜ್ ಮಾಡಿ ಈ ಡಿಸೈನಿಂಗ್ ನನಗೆ ಇಷ್ಟ ಆಯ್ತು. ನಿಮಗೆ ಹೆಂಗ ಅನಿಸ್ತು ಅಂತ ಹೇಳ್ಕರೆ ಕಮೆಂಟ್ ಮಾಡ್ರಿ. ಈ ಸಲ ಕ್ಲಚ್ ಒಳಗ ಸ್ವಲ್ಪ ಬದಲಾವಣೆ ಮಾಡ್ರ. ಇದು ಯಾವ ರೀತಿ ಕೆಲಸ ಮಾಡ್ತಂತಂದ್ರ, ಎಕ್ಸಾಂಪಲ್ ಇವಾಗ B S six Honda Shine ಗಾಡಿದು ಬ್ರೇಕಿಂಗ್ ಸಿಸ್ಟಮ್ ಹೆಂಗದ, ಕಾಲಾಗ್ ಬ್ರೇಕ್ ಹಿಡಿದ್ರ ಮುಂದಿನ ಬ್ರೇಕ್ ನು ಆಟೋಮೆಟಿಕ್ ಸ್ವಲ್ಪ ಸ್ವಲ್ಪ ಲೈಟ್ ಆಗಿ ಹತ್ಕೋತದ. ಸೊ ಇದೇ ರೀತಿ ಈ ಕ್ಲಚ್ ಯಾವ ರೀತಿ ಕೆಲಸ ಮಾಡ್ತಂತಂದ್ರ, ನೀವು ಎಲ್ಲಾದ್ರೂ ಕಬ್ಬಿನ ಗಾಡಿ ಲೋಡ್ ಚೊಕ್ಕೊಂಡ್ ಹೋಗ್ತಾರ, ಕೆಲವೊಂದ್ ಟೈಮ್ ಡಬಲ್ ಕ್ಲಚ್ ಮಾಡ್ಬೇಕಾಗ್ತದ. ಯಾವ ಕಾರಣಕ್ಕಂದ್ರ ಗಾಡಿ ಗೇರ್ ಸರಿಯಾಗಿ ಕುಂದ್ರಂಗಿಲ್ಲ. ಆ ಟೈಮ್ದಾಗ ಇದು ಯೂಸ್ ಆಗ್ತದ. ಇದು ಯಾವ ರೀತಿ ಕೆಲಸ ಮಾಡ, ಇದು ಒಂಥರ ಕೊಂಬೋ ತರ ಕೆಲಸ ಮಾಡ್ತದ. ಇದರಿಂದಾಗಿ ನಿಮ್ಮ ಗಾಡಿಯ ಕ್ಲಚ್ ಪ್ಲೇಟ್ಗಳು, ಪ್ರೆಷರ್ ಪ್ಲೇಟ್ಗಳು ಬೇಗನೆ ಹೋಗುವ ಸಾಧ್ಯತೆಗಳು ಇರಂಗಿಲ್ಲ. ಜಾಸ್ತಿ ದಿನ ಇದ್ರದ್ದು ಬಾಳಿಕೆ ಬಹಳ ದಿನ ಬರ್ತದೆ. ಇದು New Holland tractor logo. Same air cleaner, same power steering, same hand brake, ಹಿಂದಿಂದೆಲ್ಲಾನು same same.
Same, same, but different. No money, no honey.
ಮೊದಲ ಟ್ರ್ಯಾಕ್ಟರ್ ಚಾವಿ ಮ್ಯಾಗೆ ಬಂದಾತಿತ್ತು, ಇವಾಗ ಜಗ್ಗಿ ಬಂದ್ ಮಾಡ್ಬೇಕಂತ. ಇದು ಒಂಥರ ಹೊಸ ಫೀಚರ್, ಆದ್ರೆ ನನಗೆ ಇಷ್ಟ ಆಗಿಲ್ಲ. ಈ ಸಲ ಎಕ್ಸ್ಲೇಟರ್ ಕೇಬಲ್ ಬದಲಾವಣೆ ಮಾಡ್ಯಾರ. ವೈರ್ ದಿದು ಕೇಬಲ್ ಕೊಟ್ಟಾರ, ಮೊದಲು ವೈರ್ಲೆಸ್ ಕೇಬಲ್ ಇತ್ತು. ಸೊ ಇದೊಂಥರ ಹೊಸ ಬದಲಾವಣೆ. ಇವಾಗ ನಿಮ್ಗೆ ಎಕ್ಸ್ಲೇಟರ್ ಮ್ಯಾಗ ಹೆವಿ ಪ್ರೆಷರ್ ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಲೈಟ್ ಆಗಿ ಕಾಲಿಟ್ರೆ ಎಕ್ಸ್ಲೇಟರ್ ಆರಾಮಾಗಿ ನೀವು ತುಳಿಬಹುದು. ಇದು ಕೂಡ ಹೊಸ ಬದಲಾವಣೆ. ಹಿಂದಿನ ಟ್ರೇಲರ್ಗೆ ಲೈಟ್ ಹತ್ತುವ ಕಾರಣಕ್ಕಾಗಿ ಸ್ವಿಚ್, ಇದು ಬ್ರೇಕ್ ಮ್ಯಾಗ ಕೆಲಸ ಮಾಡ್ತದೆ. ಇಲ್ಲಿ ಒಂದು ನ್ಯೂ ಹಾಲೆಂಡ್ ಸ್ಟಿಕರ್ ಹಚ್ಚಾರ, ಮುದ್ದಾದ ಇಂಡಿಕೇಟರ್. ಶೀಟ್ ಸೈಜ್ ದೊಡ್ಡದ, ಕಂಫರ್ಟಬಲ್ ಐತಿ, ಮೆತ್ತಗೈತಿ, ಬಹಳ ಮೃದು ಆಗೈತಿ. ಅದೇ ರೀತಿ ಮೀಟರ್ ಕೂಡ ಬದಲಾವಣೆ ಆಗ್ಯದ. R P M, fuel indicator, heat meter, light switch, horn, indicator ಒಂದರೊಳಗೆ ಅಳವಡಿಸ್ಬಿಟ್ಟಾರ ಈ ಸಲ ನ್ಯೂ ಹಾಲೆಂಡ್ ದವರು. ಇದೊಂಥರ ಹೊಸ ಫ್ಯೂಚರ್. ಸ್ಟೇರಿಂಗ್ ನಲ್ಲಿ ಕೂಡ ಯಾವುದೇ ರೀತಿಯ ಬದಲಾವಣೆ ಇಲ್ಲ, ಸೇಮ್. ಕ್ಲಚ್ ಒಟ್ಟ ಹಾರ್ಡ್ ಇಲ್ಲ, ಕ್ಲಚ್ ಬಹಳ ಸ್ಮೂತ್ ಅದ. ಕ್ಲಚ್ ಆರಾಮಾಗಿ ನೀವು ತುಳಿಬಹುದು. ಕ್ಲಚ್ ತುಳಿಯುವಾಗ ಯಾವುದೇ ರೀತಿಯ ಹಾರ್ಡ್ನೆಸ್ ನಿಮ್ಮಲ್ಲಿ ಕಾಣಿಸಲ್ಲ. ಇದು ರೂಟರ್ ಗೇರ್, ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತೇ ಇರ್ತದ. ರೂಟರ್ ಹೊಡೆಯುವಾಗ ಇದನ್ನ ನಾವು ಯೂಸ್ ಮಾಡ್ತೀವಿ. ಹೈಡ್ರಾಲಿಕ್ ಗೇರ್ ಡಿಸೈನಿಂಗ್ ಒಂದ್ ಬಿಟ್ಟು ಏನೂ ಬದಲಾವಣೆ ಇಲ್ಲ. ಮೊದಲು ಹೆಂಗಿತ್ತು ಇವಾಗ್ನೂ ಹಂಗೆ ಅದ. ಇಲ್ಲಿ ಟ್ವೆಲ್ ಪ್ಲಸ್ ತ್ರೀ ಸ್ಪೀಡ್ ಅಂತ ಹೇಳ್ತಾರೆ ಸ್ಟಿಕರ್ ಕೊಟ್ಟು ಇದಕ್ಕ ಅಪೋಲೋ ಕಂಪನಿ ಟೈರ್ ಹಾಕ್ಯಾರ. ಇಲ್ಲಿ ನ್ಯೂ ಲ್ಯಾಂಡ್ ಶೋರೂಮ್ ದವ್ರದ್ದು ಬ್ಯಾನರ್ ಹಚ್ಚಾರ. ಗಾಡಿ ಲುಕ್ ಅಂತೂ ಗಿಚ್ ಗಿಲಿ ಗಿಲಿ ಖತರ್ನಾಕ್ ಅನಾವತ್ತದ. ಇದಕ್ ಹುಡ್ಡ ಬಂಪರ್ ಕಟ್ಟಿಸ್ಬಿಟ್ರ ತೀರಾ ಭಾರಿ ಕಾಣಿಸ್ತದ. ಇದ್ರ ಮೇಲೆ ಕೂಡ ಸೂಪರ್ ಪ್ಲಸ್ ಅಂತ ಬರ್ದಾರ, ಯೂನಿಕ್ ಡಿಸೈನಿಂಗ್. ನಿಮಗಿದು ಗೊತ್ತಿರ್ಲಿ, ನಾವು ಯೂಸ್ ಮಾಡುವಂತ ನ್ಯೂ ಹಾಲೆಂಡ್ ಬ್ರ್ಯಾಂಡ್ ಯಾವ ದೇಶದ್ದು, ಇದು ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತದ, ಎಲ್ಲಿಂದ ನಮ್ ದೇಶಕ್ಕೆ ಸಪ್ಲೈ ಆಗ್ತದ, ಇದರ ಉದ್ಭವ ಎಲ್ಲ ಇತ್ತು, ಇದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ. ಇವಾಗ ನಾವು ನೋಡುತ್ತಿರುವ ನ್ಯೂ ಹಾಲೆಂಡ್ ಬ್ರ್ಯಾಂಡ್ ಅಮೆರಿಕ ದೇಶದ್ದು. ಈ ಟ್ರ್ಯಾಕ್ಟರ್ ಸ್ಥಾಪನೆಯಾಗಿದ್ದು ಅಮೆರಿಕದಾಗ. ಅಲ್ಲಿ ಸ್ಥಾಪನೆಯಾಗಿರುವ ಈ ಟ್ರ್ಯಾಕ್ಟರ್ ಯುರೋಪ್, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ ಮತ್ತು ಏಷ್ಯಾ ಸೇರಿದಂತೆ ಪ್ರಪಂಚದಾದ್ಯಂತ ಇದರ ಮಾರ್ಕೆಟಿಂಗ್ ಮತ್ತು ಶೋರೂಮ್ ಅದಾವ. ಇದು ಹಳೆ ಡಿಸೈನಿಂಗ್, ಇದು ಹೊಸ ಡಿಸೈನ್. ಎರಡರಲ್ಲಿ ಯಾವ್ದು ನಿಮಗೆ ಇಷ್ಟ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇದು ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಕೀ. ಇವಾಗ ಇದನ್ನ ಓಡಿಸಿ ಎಕ್ಸ್ಪೀರಿಯನ್ಸ್ ಹೆಂಗಿರ್ತದ ಅಂತ ಹೇಳಿ ನಿಮ್ಮ ಹತ್ರ ನಾನು ಹೇಳ್ತೀನಿ, ಬರ್ರಿ ಹೋಗೋಣ. ಗಾಡಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗೇರ್ನ ನ್ಯೂಟ್ರಲ್ ಮಾಡ್ಕೊಳ್ಳೋಣ.
ಓಕೆ, ಗೇರ್ ನ್ಯೂಟ್ರಲ್ ಆಯಿತು. ಸೊ ಇವಾಗ ಹ್ಯಾಂಡ್ ಬ್ರೇಕ್ ತಕ್ಕೊಳ್ಳೋಣಂತ. ಇದು ಇದರ hand brake. So hand brake ತೆಗೆದೆವು. Okay, ಇವಾಗ ಗಾಡಿ ಸ್ಟಾರ್ಟ್ ಮಾಡೋಣ. ಬ್ರೇಕ್ ಮೇಲೆ ಕಾಲು ಕೊಟ್ಟು, ಕ್ಲಚ್ ಮೇಲೆ ಕಾಲು ಕೊಟ್ಟು ಗಾಡಿ ಸ್ಟಾರ್ಟ್ ಮಾಡಿದ್ವಿ. ಸೊ ಇದು ಗಾಡಿ ಸೌಂಡ್.
किधर जाने का पत्ता बोल, पत्ता बोल।
ಗಾಡಿ ಮಾತ್ರ ಹೆವಿ ಕಂಫರ್ಟಬಲ್ ಆದರೆ ಬೆಂಕಿ ಅದ, ಖತರ್ನಾಕ್ ಅದ. ಸೊ ಗಾಡಿ ಎಕ್ಸ್ಲೇಟರ್ ಕೇಬಲ್ ಡೈರೆಕ್ಟ್ ಕೊಟ್ಟಿರುವ ಕಾರಣದಿಂದ ಎಕ್ಸ್ಲೇಟರ್ ಮ್ಯಾಗ ನನಗೆ ಪ್ರೆಷರ್ ಹಾಕೋದು ಅವಶ್ಯಕತೆ ಇಲ್ಲ. ಸ್ವಲ್ಪ ಲೈಟಾಗಿ ನಾ ಪ್ರೆಸ್ ಮಾಡಿದ್ರು ಗಾಡಿ ಆರಾಮಾಗಿ ಮೂವ್ ಆಗ್ತದ. ಎಕ್ಸ್ಲೇಟರ್ ಕೇಬಲ್ ವೈರ್ ಕೊಟ್ಟಿರುವ ಕಾರಣದಿಂದ ಸ್ವಲ್ಪ ನಮ್ಗೆ ತೊಂದರೆ ಆಗ್ತದೆ. ಯಾವ ರೀತಿಯಾಗಿ ಅಂತ, ಸೊ ನಾವು ಎಲ್ಲಾದರೂ ಖಡ್ಡದಾಗ ಗಳೆ ಹೊಡ್ಯಾಕರಾಗ್ಲಿ, ರೋಟ್ರ್ ಹೊಡ್ಯಾಕರಾಗ್ಲಿ, ಟ್ರೈಲರ್ ವರ್ಕ್ ಹೊಡ್ಯಾಕರಾಗ್ಲಿ, ಕಾಲಲ್ಲಿರೋ ಎಕ್ಸ್ಲೇಟರ್ ನಾವು ಪ್ರೆಸ್ ಮಾಡ್ದಕಾರ ಅದು ಸ್ಮೂತ್ ಇರುವ ಕಾರಣ ನಾವು ಎಲ್ಲಾರು ಕುಣಚಾಗಿ ಎತ್ತು ಹೋಗಿತೈತೆ ತಿಳ್ಕೊರಿ. ಸೊ ಅದ್ರ ಮ್ಯಾಗ ಹೆವಿ ಪ್ರೆಷರ್ ಹಾಕೋ ಅವಶ್ಯಕತೆ ಇರ್ತದೆ, ಅಂದ್ರೆ ಕಾಲು ಡೈರೆಕ್ಟ್ ಹೋಗಿ ಕುಂದಿರ್ತದೆ. ಸೊ ಅದರದಿಂದಾಗಿ ಗಾಡಿದ ರೇಸ್ ಹೆಚ್ಚು ಕಮ್ಮಿ ಆಗುವ ಸಾಧ್ಯತೆಗಳು ಇರ್ತವೆ. ಸೊ ಅದ್ರ ಸಲಂದ ಇದು ನನಗೆ ಅವಶ್ಯಕತೆ ಇದ್ದಿದ್ದಿಲ್ಲ ವೈರ್ ಕೊಡುವಂಥದ್ದು. ವೈರ್ಲೆಸ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತದ. ನಾನು ಓಡಿಸುತ್ತಿರುವ ಈ ಟ್ರ್ಯಾಕ್ಟರ್ ಐವತ್ತೆರಡು ಎಚ್ ಪಿದು. ಇದ್ರಾಗ ಏನು ಹೊಸ ಫೀಚರ್ ಅಪ್ಪ ಅಂತ ಕೇಳಿದ್ರೆ ಮೈಕೋ ಪಂಪ್ ಅಳವಡಿಸ್ಯಾರಂತ. ಸೊ ಇದು ಒಂಥರ ಹೊಸ ಬದಲಾವಣೆ. ಹಳೆ ಟ್ರ್ಯಾಕ್ಟರ್ ಸ್ಪೆಷಲ್ ಎಡಿಷನ್, ಅದ್ರಾಗ ಟರ್ಬೋ ಇತ್ತು, ಅದ್ರಾಗ ರೋಟ್ರಿಕ್ ಪಂಪ್ ಆದ. ಅದು ಅವಾಗಿದ್ದ ಹೊಸ ಬದಲಾವಣೆ, ಇದು ಇವಾಗಿದ್ದ ಹೊಸ ಬದಲಾವಣೆ. ಬರೀ ಗಾಡಿಗೆ ನೀಟಾಗಿ ಜಜ್ ಹಾಕೋಣ ಸಾದ. ಇಷ್ಟೆಲ್ಲ ಗಾಡಿ ಓಡಿಸಿದ್ ನಾವು ಬ್ರೇಕ್ ಟೆಸ್ಟ್ ಮಾಡಿಲ್ಲ ಅಂದ್ರೆ ಹಂಗ? ಬರ್ರಿ ಒಂದ್ಸಲ ಬ್ರೇಕ್ ಟೆಸ್ಟ್ ಮಾಡೋಣಂತ. ಬ್ರೇಕ್ ಹೆಂಗದ, ಇದ್ರದ್ದು ಬ್ರೇಕಿಂಗ್ ಸಿಸ್ಟಮ್ ಹೆಂಗದ ಅಂತೇಳಿ ನಿಮಗೆ ನಾನು ತೋರಿಸ್ತೇನೆ.
ಬ್ರೇಕಿಂಗ್ ಅಂತೂ ಸಖತ್ತಾಗಿ ಬೆಂಕಿ ಕಿಕ್ಕಾದ್ರಿ. ಬೇಕಾದ್ರೆ ಟೋಚನ್ ತಗೊಂಡು ಒಯ್ಬೋದು ಗಾಡಿ, ಅಷ್ಟು ಭಾರಿ ಗಾಡಿ ಗ್ರಿಪ್ ಎಲ್ಲ ಕಿಕ್ಕದ. ಬ್ರೇಕಿಂಗ್ ಆದ್ರೆ ನೀವು ಟೋಚನ್ ಮಾಡಕ್ಕಾರ ಗಾಡಿನ ಬ್ರೇಕ್ ಮ್ಯಾಗೆ ನಿಂದಿರ್ತೀನಿ ಅಂದ್ರ ಆರಾಮಾಗಿ ನಿಂದಿರ್ಸ್ಬೋದ್ರಿ. ಹೈ ಬ್ರೇಕಿಂಗ್ ಅಂತೂ ಬ್ರೇಕ್ ಅಗದಿ ಸ್ಮೂತ್ ಹಿಡ್ಕೋತದ. Braking, accelerator, clutch next level ರೀ ಫ್ರೆಂಡ್ಸ್. ಕ್ಲಚ್ ರೀ ಅಗದಿ ಬೆಣ್ಣೆ ಬೆಣ್ಣೆ ರೀ. ಕಾರ್ ಕ್ಲಚ್ ಹಿಡ್ ಸ್ಮೂತ್ ಇರಂಗಿಲ್ಲ, ಅಷ್ಟು ಸ್ಮೂತ್ ಅದ ರೀ ಇದ್ರ ಬ್ರೇಕಿಂಗ್. ಸಾರಿ, ಕಾರ್ ಕ್ಲಚ್ ಅಷ್ಟು ಸ್ಮೂತ್ ಇರಂಗಿಲ್ಲ, ಅಷ್ಟು ಕ್ಲಚ್ ಅಷ್ಟು ಸ್ಮೂತ್ ಅದ ರೀ. ಅಷ್ಟು ಅಗ್ದಿ ಅಗ್ದಿ ಬೆಣ್ಣೆ ಬೆಣ್ಣೆ ಹೋದಂಗ ಹೋಗ್ತದೆ.
ಸಖತ್ ಹೊಡಿ, ಸಖತ್ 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 ಸಖತ್.
ಎಕ್ಸಿಲೇಟರ್ ಮ್ಯಾಗ ಕಾಲೇ ಕೊಡೋದಾಗಲ್ಲ. ಕಾಲಿಟ್ಟು ಗಾಡಿ ನಿಲ್ಲಿಸ್ಲೆ ಬರುತ್ತೆ. ನೋಡ್ರಿ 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 ನೋಡ್ರಿ, ಆರ್ಭಟ ನೋಡ್ರಿ, ನ್ಯೂ ಹಾಲೆಂಡ್ ಗಾಡಿ ಆರ್ಭಟ.
ಹೌದ್ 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 ಹೊಡಿ.
ಎತ್ತ ಎತ್ತ ಹೋಗಿತ್ತು ಚಾಲು.
ಏ ಕರೆ, ಈ ಗಾಡಿದ ಹಾರ್ನ್ ಹಂಗ ಕೇಳನ್ ಬರ್ರಿ.
ಗಾಡಿ ಅಂತೂ ಖತರ್ನಾಕ್ ಆದ್ರೆ ಗಾಡಿ ಬಗ್ಗೆ ಎರಡನೇ ಮಾತಿಲ್ಲ. ಆದ್ರ ಎಕ್ಸ್ಲೇಟರ್ ಮ್ಯಾಗ ಕಾಲ್ ಹಿಡ್ದಾಗಲಾಗ್ಯದ, ಬ್ರೇಕಿನ ಮ್ಯಾಗ ಕಾಲ್ ಹಿಡ್ದಾಗಲಾಗ್ಯದ, ಕ್ಲಚ್ ತುಳದಾಗಲಾಗ್ಯದ. ಕಾರಣ ಏನಂತಂದ್ರ ಕ್ಲಚ್ ಅಗದಿ ಸ್ಮೂತ್ ಅದ, ಬ್ರೇಕ್ ಅನಾಹುತದ, ಆದ್ರೆ ಎಕ್ಸ್ಲೇಟರ್ ಹೆವಿ ಸ್ಮೂತ್ ಅದ. ಎಕ್ಸ್ಲೇಟರ್ ಮ್ಯಾಗ ಸ್ವಲ್ಪ ಕಾಲಿಟ್ರು ಗಾಡಿ ಜಂಪ್ ಹೊಡ್ಯಾಕತ್ತದ ಈಗ.
ಸರ್, ಇಂಡಿಕೇಟರ್ ಹಿಂಗೈತೆ ನೋಡ್ರಿ, ಪವರ್.
ಸೊ ಅದು ನನಗೆ ಸ್ವಲ್ಪ ಇಷ್ಟ ಆಗಿಲ್ಲ ಇದ್ರೊಳಗೆ ಇರುವ ಹೊಸ ಫ್ಯೂಚರ್.
ಸರ, ಗಾಡಿ ರಿವ್ಯೂ ಕೊಟ್ಟಿದ್ದು thanks ರೀ.
Thank you so much ಗಾಡಿ ರಿವ್ಯೂ ಕೊಟ್ಟಿದ್ದಕ್ಕೆ.
ಶೋರೂಮ್ದವರು ಗಾಡಿ ನಮ್ಗೆ ರಿವ್ಯೂ ಮಾಡು ಅಂತ ಕೊಟ್ಟಿದ್ದಕ್ಕೆ ನಮ್ಗೆ ಖುಷಿ ಆಯಿತು, ಗಾಡಿ ಓಡಿಸಿ ಖುಷಿ ಆಯಿತು. ನಮ್ಮ ಹತ್ರನೂ ಒಂದು ನ್ಯೂ ಹಾಲೆಂಡ್ ಬ್ರ್ಯಾಂಡ್ ಐತ್ರಿ, ಮನ್ಯಾಗ ಇಟ್ಟಿದ್ದೀವಿ. ಸೊ ಈ ಗಾಡಿನ ನೀವು ತೊಗೋಬಹುದು. ಯಾವ ಕಾರಣಕ್ಕಂತಂದ್ರೆ ಜಾಸ್ತಿ ಮೈಲೇಜ್ ಕೊಡ್ತದ, ಜಾಸ್ತಿ ಎವರೇಜ್ ಅದ ಗಾಡಿ. ಕಬ್ಬಿಗೆ ಹೊಡಿಬೋದು, ಮನ್ಯಾಗ ಹೊಲ ಮನೆ ರೂಟ್ರ ಏನು ಬೇಕಾದ ಹೊಡ್ರಿ ಇದರಿಂದ. ಸೊ ನಿಮ್ಗೆ ಉಪಯುಕ್ತವಾದ ಟ್ರ್ಯಾಕ್ಟರ್ ಐತಿ. ಸೊ ಚಿನ್ನ ಇದ್ದಂಗೆ ಐತ್ರಿ ನ್ಯೂ ಹಾಲೆಂಡ್ದವ್ರಿಗೆ. ಸೊ ಯಾರ್ಯಾರು ನ್ಯೂ ಹಾಲೆಂಡ್ ಲವರ್ಸ್ ಇದ್ದೀರಿ, ಶೋರೂಮ್ಗೆ ಬರ್ರಿ, ಈ ಗಾಡಿನ ನಿಮ್ಮದಾಗಿಸ್ಕೊಳ್ರಿ. ದೀಪಾವಳಿಗೆ ಇವ್ರದ್ದು ಸ್ಪೆಷಲ್ ಆಫರ್ ಇರ್ತದೆ. ಸೊ ಅವಾಗ ಬಂದು ಗಾಡಿ ತಗೋರಿ, ಟ್ಯಾಕ್ಸ್ ಕಡಿಮೆ ಇರ್ತದೆ, ಸ್ವಲ್ಪ ಟ್ಯಾಕ್ಸ್ ಕಡಿಮೆ ಆಗಿರ್ತದೆ ರೀ. ಸೊ ಇಂಥ ಚಿನ್ನದಂಥ ಗಾಡಿ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಗಾಡಿ ಕೊಟ್ಟಿದ್ದಕ್ಕೆ ನನ್ಗೆ ತುಂಬ ತುಂಬ ಖುಷಿ ಆಯ್ತು ರೀ. ಒನ್ ಮೋರ್ ಥಿಂಗ್, ನಿಂಬಲ್ಲಿ ಹಳೆ ಗಾಡಿ ಇತ್ತಂದ್ರೆ ಇಲ್ಲಿ ಕೊಟ್ಟು ಎಕ್ಸ್ಚೇಂಜ್ ಮಾಡಿ ಹೊಸ ಟ್ರ್ಯಾಕ್ಟರ್ ನೀವು ತೊಗೊಂಡು ಹೋಗ್ಬೋದು. ಅದ್ರದ್ದು ಎಕ್ಸ್ಪ್ಲನೇಷನ್ನ ಇಲ್ಲಿ ಕೊಡ್ತಾರೆ, ಸ್ವಲ್ಪ ಕೇಳಿಸ್ಕೊಳ್ರಿ.
ನಾವು ನಮ್ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಕೊಡ್ಬೇಕಂದ್ರ ನಾವು ಬೇಕಾದ ಗಾಡಿನೂ ಎಕ್ಸ್ಚೇಂಜ್ ಮಾಡ್ಕೋತೀವಿ ರೀ. ಯಾವ್ದ ಹಾ ಕಾರ್ ಇರ್ಲಿ, ಕ್ರೂಸರ್, ಜೀಪ್ ಮತ್ತ್ ಹೊಸ ಬೇರೆ ಟ್ರ್ಯಾಕ್ಟರ್ನು ತಗೊಂಡು ನಾವು ನ್ಯೂ ಹಾಲೆಂಡ್ ಕೊಡ್ತೇವೆ.
ಎಕ್ಸ್ಚೇಂಜ್ ಮಾಡ್ಕೋತೀರಿ. ಫೋರ್ ವೀಲರ್ ವೆಹಿಕಲ್ಗಳು ಯಾವುದೇ ಆಗಿರ್ಬೋದು ಎಕ್ಸ್ಚೇಂಜ್ ಮಾಡ್ಕೋತೀರಿ.
ಹಾ, ಬೆಕ್ಕ ಎಕ್ಸ್ಚೇಂಜ್ ಮಾಡ್ಕೋತೇವೆ.
ಎಕ್ಸ್ಚೇಂಜ್ ಮಾಡ್ಕೊಂಡು ಟ್ರ್ಯಾಕ್ಟರ್ಸ್ಗಳನ್ನ ಕೊಡೋ ಅವಕಾಶ ಐತ್ರಿ ಅಂತ ಐತ್ರಿ.
ಹಾ ಹಾ
ಸೊ ಬೆಟರ್ ಅವಕಾಶ ಐತ್ರಿ, ನೀವು ಒಂದ್ಸಲ ವಿಸಿಟ್ ಮಾಡ್ರಿ. ನಿಮ್ ಬಳಿ ಇರುವ ನಾಲ್ಕು ಚಕ್ರ ದ್ವಿಚಕ್ರ ವಾಹನಗಳು ತಂದು ಇಲ್ಲಿ ಎಕ್ಸ್ಚೇಂಜ್ ಮಾಡ್ಕೋಬಹುದ್ರಿ.
ಬೇರೆ ಟ್ರ್ಯಾಕ್ಟರ್ನು ತಗೋಬಹುದು.
ಆರಾಮಾಗಿ ಬಂದು ಟ್ರ್ಯಾಕ್ಟರ್ಸ್ಗಳೆಲ್ಲ ಎಲ್ಲ ಯಾವುದೇ ಶೋರೂಮ್ ಟ್ರ್ಯಾಕ್ಟರ್ಗಳು ಆಲ್ಮೋಸ್ಟ್ ಎಲ್ಲ ಟ್ರ್ಯಾಕ್ಟರ್ಸ್ಗಳು ತಗೊಂಡು ಎಕ್ಸ್ಚೇಂಜ್ ಮಾಡ್ತಾರೆ ಗಾಡಿ ಕೊಡ್ತಾರೆ.
ನಾವು ನ್ಯೂ ಹಾಲೆಂಡ್ ಕೊಡ್ತೇವೆ.
ಸೊ ಬೆಸ್ಟ್ ಇದು ಒಂದು ಅವಕಾಶ ಐತ್ರಿ ಎಲ್ಲರಿಗೂ, ಬಂದು ವಿಸಿಟ್ ಮಾಡಿ.
ಈ ವಿಡಿಯೋ ಕೊನೆ ತನಕ ನೋಡಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ನಮ್ಮ ಪೇಜಿಗೆ ಫಾಲೋ ಮಾಡ್ಕೊತ ನಮ್ಮನ್ನು ಹಾರೈಸ್ರಿ, ಬೆಳೆಸ್ರಿ. ಧನ್ಯವಾದಗಳು.